ನಾನು ಓದಿದ್ದು journalism, psychology and English Mount Carmel ಕಾಲೇಜಲ್ಲಿ. ಸೊ ಮೋಸ್ಟ್ಲಿ ನಾನು ಜರ್ನಲಿಸ್ಟ್ ಆಗ್ತೀನಿ, ಮಾಸ್ ಕಮ್ಯುನಿಕೇಷನ್ ಮಾಡ್ತೀನಿ, ಆ ಥರ ಎಲ್ಲ ಡ್ರೀಮ್ಸ್ ಇತ್ತು. ಯಾವತ್ತೂ ಆ್ಯಕ್ಟರ್ ಆಗಬೇಕು ಅಂತ ನಾನು ಅನ್ಕೊಂಡೇ ಇರಲಿಲ್ಲ. By the end of third year ಅಮ್ಮನ ಫ್ರೆಂಡ್ ಒಬ್ಬರು ದರ್ಶಿತ್ ಅಂತ, so he's a director, Darshith Belwadi ಅಂತ, ಬೆಳವಳ್ಳಿ. ಹೀಸ್ ಹೀಸ್ ಅ ಡೈರೆಕ್ಟ್, ಇವಾಗಲೂ ಡೈರೆಕ್ಟ್ ಮಾಡ್ತಾರೆ ಉದಯ ಟಿ ವಿಯಲ್ಲಿ. ಸೊ ಅವರು ಅಮ್ಮನಿಗೆ ಹೆಂಗೋ ಪರಿಚಯ. So he had seen one of my dance performances, Bharatanatyam. So ಅದು ನೋಡ್ಬಿಟ್ಟು ಅಮ್ಮನ್ನ ಕೇಳಿದ್ರು, ಮಗಳಿಗೆ ಇಂಟ್ರೆಸ್ಟ್ ಇದೆಯಾ ಆ್ಯಕ್ಟಿಂಗಲ್ಲಿ ಅಂತ. ಸೊ ಫಸ್ಟ್ ಕೇಳಿದಾಗ it was for ಅರಸಿ. ಅವಾಗ ನಾನು ಮಾಡಲಿಲ್ಲ, ರಚಿತಾ ರಾಮ್ ಅವ್ರು ಮಾಡಿದ್ರು. I was still in twelfth standard ಅವಾಗ. ಸೊ ಅಮ್ಮ ಅವಾಗ ಬಿಡಲಿಲ್ಲ ನನಗೆ. So much later third year ಬಂದಾಗ she is like okay, like you know ಮತ್ತೆ ಕೇಳ್ತಾ ಇದ್ದಾರೆ, ವುಡ್ you be interested ಅಂತ ಅಮ್ಮನೇ ಕೇಳಿದ್ರು ನನಗೆ. ಆ್ಯಂಡ್ ಸ್ಟ್ರೇಂಜ್ಲಿ ನಾನು I was orienting towards acting because ನಾನು ಹೋಗ್ತಿರೋ ಜಿಮ್, ನಾನು ಗೋಲ್ಡ್ಸ್ ಜಿಮ್ ಹೋಗ್ತೀನಿ ಬಸವೇಶ್ವರ ನಗರ್, ಅಜಯ್ ರಾವ್ ಸರ್ ಬರ್ತಿದ್ರು, ಮೆನಿ ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಅಲ್ಲಿಗೆ ಬರ್ತಿದ್ರು. ಸೊ ಅವ್ರನ್ನೆಲ್ಲ ಮೀಟ್ ಮಾಡಿ ಮೀಟ್ ಮಾಡಿ somewhere they all kept telling me you should get into acting, ಎಷ್ಟು ಟ್ಯಾಲೆಂಟ್ ಇದೆ, ಇವರ ಡಾನ್ಸರ್, ಅದು ಇದು ಅಂತ. So I was thinking maybe I want to become an actor ಅಂತ. ಕರೆಕ್ಟಾಗಿ you know this Darshith sir ಕೇಳಿದ್ರು ಅಮ್ಮಂಗೆ, ಮಾಡ್ತಾಳ ಏನೋ ಕೇಳಿ ಅಂತ. ಸೊ I said okay, ನಾನು ಆ್ಯಕ್ಚುಲಿ ಅದೇ ಯೋಚನೆ ಮಾಡ್ತಿದ್ದೆ. So it came. So right after ನನ್ನ ಥರ್ಡ್ ಇಯರ್ ಮುಗ್ದಿದ ತಕ್ಷಣನೇ I started acting in the serial. I think I am just very lucky. ನಾನು ಅನ್ಕೊಂಡೆ ಆ್ಯಂಡ್ ಕರೆಕ್ಟ್ಲಿ ಅದು ಆಪರ್ಚುನಿಟಿನೂ ಕರೆಕ್ಟಾಗಿ ಬಂತು.
ಸೊ ನೀವು ಮೆನ್ಷನ್ ಮಾಡಿದ್ರಿ ನೀವು ಎಮ್ ಸಿ ಸಿಲಿ ಜರ್ನಲಿಸಮ್ ಡಿಗ್ರಿ ಮಾಡ್ತಾ ಇದ್ರಿ ಅಂತ. ಆ ಆಪ್ಷನ್ ತಗೊಂಡಿದ್ದು ಹೇಗೆ? Because you are into dance and ಮನೇಲೂ ಆರ್ಟಿಸ್ಟ್ ತುಂಬ ತುಳುಕ್ತಾ ಇದ್ರು.
ಹ್ಮ್
ಇದ್ರ ಮಧ್ಯ why did you choose journalism?
Okay, another interesting fact is ಅಪ್ಪ is a photo journalist. So ಅವರು ಪ್ರೆಸ್ಸಲ್ಲಿ ಕೆಲಸ ಮಾಡ್ತಿದ್ರು. He was a photographer for a very long time. So ಅವ ನಾನು ಚಿಕ್ಕವಳಿದ್ದಾಗ he was do doing model photo shoots, fashion photography, ಆಮೇಲೆ ಪೊಲಿಟಿಕಲ್ ಫೋಟೋಗ್ರಫಿ ಆ ಥರ ಎಲ್ಲ ಮಾಡ್ತಿದ್ರು. So somewhere he was always wanting to become a very good journalist. So ಅದು I think ಆ ಆಸೆ ನನ್ನ ಐ ಅಂದರೆ ಎಷ್ಟು ನ್ಯೂಸ್ ನೋಡ್ತಿದ್ವಿ ಅಂದರೆ ಚಿಕ್ಕವಳು, I think more than movies I watch lot of news, ಯಾವಾಗಲೂ ನ್ಯೂಸ್ ನ್ಯೂಸ್ ನ್ಯೂಸ್. ಸೊ ಎಲ್ಲೋ ಒಂದು ಕಡೆ my dad influenced me journalism ತೊಗೊಳೋದಕ್ಕೆ. I like psychology, ಸೈಕಾಲಜಿನೂ ಇತ್ತಲ್ಲ. ಸೊ ನಾನು ತೊಗೊಂಡಿದ ಮೇಲೆ I started loving psychology. ನನಗೆ personally if I were to pursue something, I wanted to become something ಅಂದರೆ ಕ್ಲಿನಿಕಲ್ ಸೈಕಾಲಜಿ ಆ ಥರ ಅದರಲ್ಲಿ ಹೋಗಿ ಏನಾದರೂ clinical doctor something I wanted to become. But yeah. <laughs>
And ನಿಮ್ಮ ತಂದೆ ಏನಾದ್ರು ಇನ್ಫ್ಲೂಯೆನ್ಸ್ ಮಾಡಿದ್ರ ಬ್ಯೂಟಿ ಪ್ಯಾಜೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮಿಸ್ ಕಾನ್ಫಿಡೆಂಟ್ ಕರ್ನಾಟಕ ಗೆಲ್ಲೋದಕ್ಕೆ?
<laughs> Actually, I think I should say yes, because growing up again ಎಷ್ಟು ಲೈಕ್ ನ್ಯೂಸ್ ನೋಡ್ತಿದ್ನೋ ಅಷ್ಟೇ ನಾನು like you know Miss World, Miss Universe ಅದೆಲ್ಲ ತುಂಬ ಇಷ್ಟ ನಮ್ಮ ಅಪ್ಪಂಗೆ. ಸೊ ಅದು ಹಾಕಿದಾಗೆಲ್ಲ I used to like sit and watch and like wow, ಹೇಗೆ ಇವರೆಲ್ಲ ಹೇಗೆ, how are they so beautiful, how do they walk, ದೊಡ್ಡ ದೊಡ್ಡ ಹೀಲ್ಸಲ್ಲಿ ಹೇಗೆ ನಡೀತಾರೆ. It was such a fascination for me ಚಿಕ್ಕವಳಿಂದ ನಾನು. So in a way that is also definitely influenced my father, by my father. Yeah, again ನಮ್ಮೊಬ್ಬರ ಕಾಂಟ್ಯಾಕ್ಟ್, ನಮ್ಮ ಅಪ್ಪನ ಥ್ರೂನೇ ಒಂದು ಕಾಂಟ್ಯಾಕ್ಟು ಕೇಳಿದ್ರು, ಸೊ ಈ ಥರ ಪೇಜೆಂಟ್ ನಡೀತಿದೆ, ಅವಳು ಪರ್ಫಾರ್ಮ್ ಮಾಡೋಕ್ಕೆ ಇಷ್ಟಪಡ್ತಾಳ, does she like to participate ಅಂತ. ಸೊ ನಮ್ಮ ಅಪ್ಪನೇ ಹೇಳಿ ನನಗೆ ಕಳಿಸಿದ್ದು.